ಆಳಂದ ಪಟ್ಟಣದಲ್ಲಿ ಕಳ್ಳತನ ಪ್ರಕರಣ ಮತ್ತೊಮ್ಮೆ ಬೆಳಕಿಗೆ ಬಂದಿದೆ. ಇತ್ತೀಚೆಗೆ ಕಲಬುರಗಿ ಜಿಲ್ಲೆಯಲ್ಲಿ ಕಳ್ಳತನಗಳ ಸಂಖ್ಯೆ ಹೆಚ್ಚುತ್ತಿವೆ. ವ್ಯಾಪಾರಸ್ಥರು ಮತ್ತು ಸಾರ್ವಜನಿಕರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಇದೇ ರೀತಿ ಆಳಂದದಲ್ಲಿಯೂ ಗೋಚರಿಸಿದೆ. ಕಳೆದ ವಾರ ಆಳಂದ ಪಟ್ಟಣದ ಶ್ರೀರಾಮ ಮಾರ್ಕೆಟ್ನಲ್ಲಿರುವ ಕಾಲೇಕಾರ್ ಎಂಟರ್ಪ್ರೈಸಸ್ ಗ್ಯಾಸ್ ಸ್ಟೌವ್ ಅಂಗಡಿಯಲ್ಲಿ ಇಬ್ಬರು ವಯೋವೃದ್ಧ ಮಹಿಳೆಯರು ಗ್ರಾಹಕರ ವೇಷದಲ್ಲಿ ಅಂಗಡಿಗೆ ಬಂದು ವಸ್ತುಗಳನ್ನ ಖರೀದಿಸುವ ನೆಪದಲ್ಲಿ ಮಾಲಕರ ಗಮನವನ್ನ ಬೇರೆಡೆ ತಿರುಗಿಸಿದರು. ಈ ವೇಳೆ ಪಿಜನ್ ಹಾರ್ಡ್ ಮೆಟಲ್ ತವಾವನ್ನ ಕದ್ದೊಯ್ದಿದ್ದಾರೆ. ಈ ಘಟನೆ ಅಂಗಡಿಯಲ್ಲಿ ಅಳವಡಿಸಿದ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸ್ಪಷ್ಟವಾಗಿ ದಾಖಲಾಗಿದ್ದು, ಕಳ್ಳಿಯರ ಚಲನೆಗಳು ಹಾಗೂ ಕೃತ್ಯಗಳು ಸ್ಪಷ್ಟವಾಗಿ ಕಂಡುಬರುತ್ತಿವೆ. ವ್ಯಾಪಾರಸ್ಥರು ಇಂತಹ ಘಟನೆಗಳನ್ನ ಗಮನದಲ್ಲಿಟ್ಟುಕೊಂಡು ಎಚ್ಚರಿಕೆಯಿಂದ ಇರಬೇಕು. ಸ್ಥಳೀಯ ವ್ಯಾಪಾರ ವಲಯವೂ ಕೂಡ ಇತ್ತೀಚಿನ ಕಳ್ಳತನ ಪ್ರಕರಣಗಳಿಂದ ಆತಂಕಗೊಂಡಿದ್ದು, ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳನ್ನ ಪತ್ತೆ ಹಚ್ಚುವ ಕಾರ್ಯವನ್ನ ತ್ವರಿತಗೊಳಿಸುವ ನಿರೀಕ್ಷೆ ವ್ಯಕ್ತವಾಗಿದೆ. Bureau report, B Alert News.
ಈ ಕಡೆ ಎಕ್ಸ್ಚೇಂಜ್ ಆಫರ್ ಅಂದ್ರೆ ನೀವು ಕ್ವಾಲಿಟಿ ತೊಗೊಂಡಂಗ.
ಕುಕ್ಕರ ತಗೊಂಡ್ರ?
ಕುಕ್ಕರ್ ನೋಡಿ, ಪಿಜನ್ ಕಂಪ್ನಿ ಒಳಗೆ ತೊಗೊಂಡ್ರೆ ಅದ್ರ ಮೇಲೆ ನಿಮ್ಗೆ 25% ಡಿಸ್ಕೌಂಟ್ ಆಗ್ತದೆ ರೀ. 250-300 ರೂಪಾಯಿ ತನಕ ಡಿಸ್ಕೌಂಟ್ ಆಗ್ತದೆ ರೀ.
ಕುಕ್ಕರ್ ತಗೊಂಡ್ರೆ?
ಹಳೇದು. ಖರಾಬ್ ಆಗಿತ್ತು ಪೂರಾ.
ಖರಾಬ್ ಆಗ್ಯಾವ ನಮ್ದು ಕುಕ್ಕರ್ಗಳು.
ಅದು ಹೆಂಗ್ರಿ, ಅದು ಪಿಜನ್ ಕಂಪ್ನಿಗೆ ಅಷ್ಟೇ ಡಿಸ್ಕೌಂಟ್ ಅದ ರೀ.
ಅಂದ್ರೆ ನಟ್ಗಳಿಲ್ಲ, ಹಿಂಗಂತ ಇಲ್ಲ, ಲಬ್ಬರ್ಗಳು ಹೋಗ್ಬಿಡ್ತಾವ, ಗಡಿ ಗಡಿ ಕುದಿಸ್ಬೇಕು ಅದ್ರಾಗ.
ಇತ್ತು ಮತ್ತೆ ಆ ಕಂಪ್ನಿಗೆ 5 ವರ್ಷ ಗ್ಯಾರಂಟಿ ಅದ ರೀ. ಮತ್ತೆ ಆ ಕುಕ್ಕರ್ಗ ಹೆವಿ ಕ್ವಾಲಿಟಿ ಒಳಗೆ ಚಂದ ಅದ.
ನಾ ಎರಡು ಮೂರು ಕುಕ್ಕರ್ ಐತಿ.
ಹಂಗಿಲ್ರಿ, ಒಂದ್ ಕುಕ್ಕರ್ಗೆ ಒಂದೇ ಎಕ್ಸ್ಚೇಂಜ್ ಆಗ್ತದೆ. ಎರಡು ಮೂರು ತೊಗೊಂಡೆ ಹಂಗಾಗಿಲ್ಲ.
ಹಾಂ, ಅಂದ್ರೆ ಒಂದು ತಗೊಂಡ್ರೆ ಒಂದೇ ಕೊಡ್ತೀರಿ, ಮ್ಯಾಲ ರೊಕ್ಕ ಬೇಕಾಗಿ ಕೊಡೋದಿಲ್ಲ.
ಒಂದ್ ಎಕ್ಸ್ಚೇಂಜ್. ಹಾಂ.
ಹಾಂ, ನಡೀತದೆ.
ಹಂಗಲ್ರಿ, ರೊಕ್ಕ ಕೊಡ್.